ನಮಸ್ಕಾರ ವೀಕ್ಷಕರೇ, ನಾನು ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಎರಡು ಅತ್ಯಂತ ಶಕ್ತಿಶಾಲಿಯಾದ, ಅತ್ಯಂತ ಸುಲಭವಾದ ಮತ್ತು ಪ್ರಕೃತಿಯಲ್ಲಿ ಹೇರಳವಾಗಿ ಲಭ್ಯವಿರುವ ಎರಡು ಚಿಕಿತ್ಸಕ ಶಕ್ತಿಗಳ ಬಗ್ಗೆ, ಹೀಲಿಂಗ್ ಎನರ್ಜೀಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಎರಡು ಚಿಕಿತ್ಸಕ ಚಮತ್ಕಾರಿ ಶಕ್ತಿಗಳನ್ನು ಉಪಯೋಗಿಸೋಕೆ ನಿಮಗೆ ದುಡ್ಡು ಖರ್ಚು ಮಾಡಬಾರ್ಬೇಕಾಗಿಲ್ಲ, ಅಥವಾ ಏನಾದರೂ ಸ್ಪೆಷಲ್ ಟ್ರೈನಿಂಗ್ ತೊಗೊಳ್ಬೇಕಾಗಿಲ್ಲ, ಅಥವಾ ಅಯ್ಯೋ ಆಗಲ್ಲಪ್ಪ ನಮಗೆ, ನಮ್ಮ ಮೈಂಡ್ ಫೋಕಸ್ ಆಗಲ್ಲ, ಇಲ್ಲ ಇಲ್ಲ ನನಗೆ ಇದಂತೂ ಸಾಧ್ಯನೇ ಇಲ್ಲ ಅನ್ನೋ ಥರದ್ದು ಯಾವುದೇ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಫರ್ ಆಗಬೇಕಾಗಿಲ್ಲ. ಅಷ್ಟು ಸುಲಭವಾಗಿ ಈ ಎರಡು ಮೋಸ್ಟ್ ಪವರ್ಫುಲ್ ಎನರ್ಜಿಯನ್ನು ಚಿಕಿತ್ಸೆಗೆ, ಮನಸ್ಸನ್ನು ನಿರಾಳ ಮಾಡೋಕೆ, ದೈಹಿಕವಾಗಿಯೂ ಕೂಡ ಸಾಕಷ್ಟು ಬದಲಾವಣೆಯನ್ನು ನಿಮ್ಮ ಆರೋಗ್ಯದಲ್ಲಿ ನೋಡೋಕೆ ಉಪಯೋಗಿಸ್ಕೊಳ್ಬಹುದು. ಈ ಎರಡೂ ಶಕ್ತಿಗಳು ಅತ್ಯಂತ ಪ್ರಭಾವಿಶಾಲಿ ಅಂತ ಸಾಕಷ್ಟು ರಿಸರ್ಚ್ಗಳು ಕೂಡ ಇದನ್ನು ಪ್ರೂವ್ ಮಾಡಿ ಹೇಳಿದೆ. ಅದರಲ್ಲಿ ಮೊದಲನೇದು ನಮ್ಮದೇ ಬ್ರೆತ್, ಅಂದರೆ ನಮ್ಮದೇ ಉಸಿರು. ಹೌದು, ಯಾವುದನ್ನ ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ತಗೊಂಡು ಹೋಗೋ ಒಂದು ಅದ್ಭುತ ಶಕ್ತಿಗಳಲ್ಲಿ ನಮ್ಮದೇ ಪ್ರಾಣ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇದಕ್ಕೆ ನಾವೇನು ಸ್ಪೆಷಲ್ ಎಕ್ವಿಪ್ಮೆಂಟ್ ಯೂಸ್ ಮಾಡಬೇಕಾಗಿಲ್ಲ, ಅಥವಾ ಅಲ್ಲಿ ಸಿಗುತ್ತೆ ಇಲ್ಲಿ ಸಿಗುತ್ತೆ ಅಂತಿಲ್ಲ. ಯಾವಾಗಲೂ ನಾವು ಬದುಕಿರೋವರೆಗೂ ಅವೈಲಬಲ್ ಇರುವಂತಹ ಒಂದು ಈಸಿ ಎನರ್ಜಿ ಅಂದರೆ ನಮ್ಮದೇ ಉಸಿರಾಟ. ಖಂಡಿತವಾಗಿಯೂ ನಿಮಗೆ ಪ್ರಾಣಶಕ್ತಿ ಅಥವಾ ಆ ಒಂದು ಉಸಿರಾಟದ ಒಂದು ರೂಢಿಯಿಂದ ಅಥವಾ ಆ ಒಂದು ಅಭ್ಯಾಸದಿಂದ ಯಾವೆಲ್ಲ ಲಾಭಗಳನ್ನ ನಿಮ್ಮ ಆರೋಗ್ಯದ ಮೇಲೆ ಪಡ್ಕೊಳ್ಬೇಕು ನೀವು ತಿಳ್ಕೊಂಡಿರ್ತೀರ. ಅಕಸ್ಮಾತು ನೀವು ಯೋಗಾಭ್ಯಾಸ ಇತ್ಯಾದಿ ಮಾಡ್ತಾ ಇದ್ರೆ ಪ್ರಾಣಾಯಾಮ ಮಾಡೋದ್ರಿಂದ ಅಥವಾ ಯಾವುದೇ ಸಿಂಪಲ್ ಆದಂತಹ ಉಸಿರಾಟದ ಮೇಲೆ ನಿಯಂತ್ರಣ ಅಥವಾ ಗಮನವಹಿಸುವ ಕ್ರಿಯೆ ಮಾಡೋದ್ರಿಂದ ಹೇಗೆ ನಿಮ್ಮದೇ ಮನಸ್ಸಿನಲ್ಲಿ ಬದಲಾವಣೆ ಆಗಿದೆ ಅನ್ನೋದನ್ನ ಅನುಭವಿಸಿರ್ತೀರ. ಆದರೆ ಇದರಲ್ಲಿ ನಾನು ಅತ್ಯಂತ ಚಿಕಿತ್ಸಕ ಶಕ್ತಿ ಉಳ್ಳಂತಹ ಮೂರು ವಿಧಿವಿಧಾನಗಳನ್ನ ಈ ಒಂದು ಎಪಿಸೋಡಲ್ಲಿ ತಿಳಿಸ್ಕೊಡ್ತೀನಿ. ಅಕಸ್ಮಾತ್ ನಿಮಗೆ ಉಸಿರಾಟದ ಮೂಲಕ ಪ್ರಯೋಜನಗಳು ಇರೋದ್ರ ಬಗ್ಗೆ ಗೊತ್ತೇ ಇಲ್ಲ ಅಂದರೆ ದಯವಿಟ್ಟು ಸಿಂಪಲ್ ಆಗಿ ನೀವು ಎಲ್ಲಿಂದ ಬೇಕಾದರೂ ಇನ್ಫಾರ್ಮೇಷನ್ ತಗೊಳ್ಬಹುದು. ಇದ್ರ ಬಗ್ಗೆ ಅನುಲೋಮ ವಿಲೋಮ ಪ್ರಾಣಾಯಾಮ ಇರಬಹುದು, ಭ್ರಾಮರಿ ಪ್ರಾಣಾಯಾಮ ಇರಬಹುದು, ಕಪಾಲಭಾತಿ ಇರಬಹುದು, ಈ ಥರದ್ದು ಬೇರೆ ಬೇರೆ ಪ್ರಾಣಾಯಾಮಗಳನ್ನು ರೂಢಿಸ್ಕೊಳ್ಳೋದ್ರಿಂದ ಇದನ್ನು ನೀವು ಮೊದಲು ಶುರು ಮಾಡಿ. ತದನಂತರ ಈ ಒಂದು ಪ್ರಾಣ ಅಥವಾ ಉಸಿರನ್ನು ಉಪಯೋಗಿಸ್ಕೊಂಡು ನಾವು ನಮ್ಮ ಅಂಗಾಂಗಗಳಲ್ಲಿ ಹೆಪ್ಪುಗಟ್ಟಿರುವಂತಹ ಟಾಕ್ಸಿನ್ಸ್ ಇರಬಹುದು, ಅಥವಾ ಸ್ಟ್ಯಾಗ್ನೆಂಟ್ ಆಗಿರೋ ಅಂದರೆ ಸ್ಥಗಿತ ಆಗಿರುವಂತಹ ಪ್ರಾಣಶಕ್ತಿಯ ಒಂದು ಸಂಚಲನವನ್ನು ಹೆಚ್ಚು ಮಾಡುವಂಥದ್ದಾಗಿರಬಹುದು, ಅಥವಾ ನಾವು ಕೆಲವು ಸತಿ ಹೇಳ್ತೀವಿ ಅಲ್ಲಿ ನಾಡಿಗಳು ಸರಿಯಾಗಿ ಫಂಕ್ಷನ್ ಮಾಡ್ತಾ ಇಲ್ಲ ಅಥವಾ ಆ ಆರ್ಗನ್ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮನಸ್ಸು ಅನ್ನೋದು ಕೇವಲ ಮೆದುಳಲ್ಲ, ಪ್ರತಿಯೊಂದು ಅಂಗಾಂಗದಲ್ಲೂ ಅದರದ್ದೇ ಆದಂಥ ಒಂದು ಇಂಡಿಪೆಂಡೆಂಟ್ ಒಂದು ಮೈಂಡ್ ಇದೆ. ಇದು ಪ್ರೂವ್ ಆಗಿದೆ ಕೂಡ, ಅದಕ್ಕೆ ಅದರದ್ದೇ ಆದಂತಹ ಕಾನ್ಷಿಯಸ್ನೆಸ್ ಇದೆ. ಆದ್ರಿಂದ ಉದಾಹರಣೆಗೆ ಈಗ ನಿಮಗೆ ಎದೆ ಭಾಗದಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅನ್ಕೊಳ್ಳಿ, ಆರಾಮಾಗಿ ಕಣ್ಮುಚ್ಕೊಳ್ಳಿ, ಬೆನ್ನನ್ನು ನೇರವಾಗಿ ಇಟ್ಕೊಳ್ಳಿ. ಇದನ್ನ ನೀವು ಯೂಶುವಲ್ ಪ್ರಾಣಾಯಾಮ ಮಾಡುವ ಸಮಯದಲ್ಲೇ ಅಂದ್ರೆ ಬೆಳಗ್ಗೆ ಮತ್ತು ಸಂಜೆ ಮಾಡಬಹುದು, ಅಥವಾ ನಿಮ್ಮ ಮನಸ್ಸು ತುಂಬ ನಿರಾಳವಾಗಿ ಫ್ರೀ ಆಗಿದೆಯಪ್ಪ, ಈಗ ಒಂದು ಮೆಡಿಟೇಷನ್ ಮಾಡುವಂಥ ಒಂದು ಸ್ಟೇಟಲ್ಲಿ ಇದೆ ಅನ್ನೋ ಸಂದರ್ಭದಲ್ಲೂ ಖಂಡಿತವಾಗಿಯೂ ಮಾಡಬಹುದು. ಸೊ ಆರಾಮಾಗಿ ಕಣ್ಣು ಮುಚ್ಕೊಂಡು ನಿಮ್ಮ ಹೃದಯನೇ ಉಸಿರಾಡ್ತಾ ಇರೋ ಹಾಗೆ, ಅಂದರೆ ಅಲ್ಲೇ ಒಂದು ಮೂಗಿದೆಯೇನೋ ಅದೇ ಉಸಿರಾಡ್ತಾ ಇದೆಯೇನೋ ಅನ್ನೋ ಹಾಗೆ ದೀರ್ಘವಾಗಿ ಉಸಿರು ತಗೊಂಡು ದೀರ್ಘವಾಗಿ ಉಸಿರು ಬಿಡಿ. ಬೇಕಾದರೆ ನೀವು ಈ ವಿಡಿಯೋ ನೋಡ್ತಾನೆ ನಿಮಗೆ ಯಾವ ಅಂಗಾಂಗದಲ್ಲಿ ಅಥವಾ ಭಾಗದಲ್ಲಿ ನೋವು ಅಥವಾ ಹಿಂಸೆ ಆಗ್ತಾ ಇದೆಯೋ, ಕಿರಿಕಿರಿ ಆಗ್ತಾ ಇದೆಯೋ, ಒಂದು ಐದರಿಂದ ಆರು ಸತಿ ನಿಧಾನವಾಗಿ ಆ ಜಾಗದಲ್ಲೇ ನೀವು ಬ್ರೀತ್ ಮಾಡ್ತಾ ಇದ್ದೀರಾ ಅನ್ನೋ ಥರ ಫೋಕಸ್ ಮಾಡಿ ಬೇಕಾದರೆ ಉಸಿರಾಡಿ. ನಿಮಗೆ ಇಮಿಡಿಯೇಟಾಗಿ ಅದರದ್ದು ಇಂಪ್ಯಾಕ್ಟ್ ಖಂಡಿತ ಗೊತ್ತಾಗುತ್ತೆ. ಅಥವಾ ಲಂಗ್ಸಲ್ಲಿ ಇನ್ಫೆಕ್ಷನ್ ಇರಬಹುದು, ಅಥವಾ ಕಿಡ್ನಿಲಿ ಇರಬಹುದು, ಅಥವಾ ಗಂಟಲಲ್ಲಿ ಇರಬಹುದು. ನೀವು ಅಲ್ಲೇ ಒಂದು ಮೂಗಿದೆಯೇನೋ, ಅಫ್ಕೋರ್ಸ್ ನೀವು ಉಸಿರು ಇದ್ರ ಮೂಲಕನೇ, ಮೂಗಿನ ಹೊಳ್ಳೆಗಳ ಮೂಲಕನೇ ಮಾಡ್ತೀರಾ, ಅದರಲ್ಲಿ ಸಂಶಯ ಇಲ್ಲ. ಆದರೆ ಫೋಕಸ್ ಇಲ್ಲಿರುತ್ತೆ ಸಂಪೂರ್ಣವಾಗಿ ಅಂತ ದೀರ್ಘವಾಗಿ ಉಸಿರು ತಗೊಳ್ತಾ ಅದು ಸ್ಪಾಂಜ್ ನೀರನ್ನ ಹೀರ್ಕೊಳ್ಳೋ ಥರ ಆ ಒಂದು ಪ್ರಾಣ ಅಥವಾ ಆ ಬ್ರೆತ್ತನ್ನು, ಉಸಿರನ್ನ ಹೀರ್ಕೊಳ್ತಾ ಇದೆ. ಮತ್ತು ನೀವು ಉಸಿರು ನಿಧಾನವಾಗಿ ಬಿಡ್ತಾ ಆ ಆರ್ಗನ್ ಕಂಪ್ಲೀಟ್ ಸಡಿಲ ಆಗ್ತಾ ಇದೆ, ರಿಲ್ಯಾಕ್ಸ್ ಆಗ್ತಾ ಇದೆ, ಎಕ್ಸ್ಪ್ಯಾಂಡ್ ಆಗ್ತಾ ಇದೆ, ಫ್ರೀ ಆಗ್ತಾ ಇದೆ, ರಿಲೀಸ್ ಆಗ್ತಾ ಇದೆ, ಲೈಟ್ ಆಗ್ತಾ ಇದೆ. ಈ ಥರ ಪಾಸಿಟಿವ್ ವರ್ಡ್ಸ್ಗಳನ್ನು, ಪದಗಳನ್ನು ಕೂಡ ಉಪಯೋಗಿಸ್ಕೊಂಡು ನಿಧಾನವಾಗಿ ಅಲ್ಲಿಂದ ಆ ಒಂದು ಸ್ಟ್ಯಾಗ್ನೆಂಟ್ ಎನರ್ಜಿ ಅಥವಾ ನಾನಾಗಲೇ ಹೇಳಿದಾಗೆ ಆ ಒಂದು ಏನೋ ಒಂದು ಹಿಂಸೆ ರಿಲೀಸ್ ಆಗ್ತಾ ಇರೋ ಹಾಗೆ ಕಲ್ಪನೆ ಮಾಡ್ಕೊಳ್ತಾ ಬನ್ನಿ. ಇದನ್ನು ನೀವು ಹತ್ತರಿಂದ ಹನ್ನೆರಡು ಸಾರಿ, ಅಕಸ್ಮಾತ್ ಸಮಯ ಇದ್ದರೆ ನೀವು ನಿಜವಾಗ್ಲೂ ಇದನ್ನು ತುಂಬ ಡೀಪಾಗಿ ಪ್ರಾಕ್ಟೀಸ್ ಮಾಡಿ ಸಂಪೂರ್ಣ ಲಾಭ ಪಡ್ಕೊಳ್ಬೇಕು ಅಂತಿದ್ರೆ ಒಂದು ಇಪ್ಪತ್ತೊಂದು ಸಾರಿ ಆರಾಮಾಗಿ ಮಾಡ್ಬೋದು. ಇನ್ಫ್ಯಾಕ್ಟ್ ಮಾಡ್ತಾ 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 ನಿಮಗೆ ಆ ಅಂಗಾಂಗದ ಜೊತೆಯಲ್ಲಿ ನಿಮ್ಮ ಮನಸ್ಸು ಒಂದಾಗ್ತಾ ಇದ್ದ ಹಾಗೆ ಅದು ಚೇತರಿಸ್ಕೊಳ್ತಾ ಇರೋದು ತುಂಬಾನೇ ನಿರ್ದಿಷ್ಟವಾಗಿ ಅನುಭವಕ್ಕೆ ಖಂಡಿತ ಬರುತ್ತೆ. ಸೊ ಇದು ಮೊದಲನೇದು. ಇದೇ ಪ್ರಾಣ ಅಥವಾ ಉಸಿರಾಟವನ್ನ ಸೂಕ್ತವಾಗಿ ಉಪಯೋಗಿಸ್ಕೊಂಡು ಎರಡನೆಯ ಒಂದು ಅದ್ಭುತ ಚಮತ್ಕಾರಯುತವಾದ ಕ್ರಿಯೆಯನ್ನು ಮಾಡಬಹುದು. ಅದೇನ್ ಗೊತ್ತಾ? ನಮ್ಮ ಕೆಲವು ವಿಚಾರಗಳನ್ನ, ನಕಾರಾತ್ಮಕ ವಿಚಾರಗಳನ್ನ ಕೂಡ ಈ ಪ್ರಾಣ ಮೂಲಕನೇ ರಿಲೀಸ್ ಮಾಡಬಹುದು. ತುಂಬಾ ಕಾಮನ್ ಆಗಿರುವಂತಹ ನಕಾರಾತ್ಮಕ ಸ್ಥಿತಿ ಏನು? ತುಂಬಾ ಈಸಿಯಾಗಿ ಹೇಳ್ಬೋದು ನಾವು, ಸ್ಟ್ರೆಸ್. ಸೊ ನಾವು ಮೆದುಳಿನ ಮೇಲೆ ಗಮನ ವಹಿಸ್ತಾ ಬೆನ್ನನ್ನು ಆದಷ್ಟು ನೇರವಾಗಿ ಇಟ್ಕೊಳ್ಳಿ. ಹಸ್ತನ ಬೇಕಾದ್ರೆ ಧ್ಯಾನ ಮುದ್ರೆಯಲ್ಲಿ ಇಟ್ಕೊಳ್ಬೋದು, ಇಲ್ಲ ಲಾಕ್ ಮಾಡ್ಕೊಳ್ಬಹುದು. ಇದನ್ನ ನೀವು ಆ ಒಂದು ಯೋಗಾಸನದ ಭಂಗಿಯಲ್ಲೇ ನಿರ್ದಿಷ್ಟವಾದ ಜಾಗದಲ್ಲೇ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಆಫೀಸಲ್ಲಿ ನಿಮಗೆ ಮಧ್ಯಾಹ್ನದ ಹೊತ್ತು ಒಂದು ಐದು ನಿಮಿಷ ಬ್ರೇಕ್ ಸಿಕ್ತಪ್ಪ, ಸಂಜೆ ನಿಮಗೆ ಟೈಮ್ ಸಿಕ್ತು, ಕೂತ್ಕೊಂಡು ಖಂಡಿತ ಮಾಡ್ಬೋದು. ಇದನ್ನ ರಿಲ್ಯಾಕ್ಸ್ಡಾಗಿ ಕೂತ್ಕೊಳ್ಳಿ ಸ್ವಲ್ಪ ಅಷ್ಟೇ. ಓಕೆ ಮಾಡಿ. ಮೆದುಳಿನಿಂದ ನಾನು ದೀರ್ಘವಾಗಿ ಉಸಿರು ತಗೊಳ್ತಾ ಇದ್ದ ಹಾಗೆ ವಿಶ್ರಾಂತ ಮನಸ್ಥಿತಿಯನ್ನ ನನ್ನ ಮೆದುಳಿಗೆ ತುಂಬಿಕೊಳ್ತಾ ಇದ್ದೀನಿ. I am breathing in relaxation. ಮತ್ತು ಉಸಿರನ್ನ ಬಿಡ್ತಾ ಇದ್ದ ಹಾಗೆ ನಾನು ನನ್ನೆಲ್ಲ ಸ್ಟ್ರೆಸ್ಸನ್ನು, ಉದ್ವೇಗವನ್ನು ಮೆದುಳಿನಿಂದ ಹೊರ ಹಾಕ್ತಾ ಇದ್ದೀನಿ. ಸೊ ನಾನು ವಿಶ್ರಾಂತಿಯನ್ನು ಒಳಗಡೆ ತಗೊಳ್ತಾ ಇದ್ದೀನಿ. ನನ್ನೆಲ್ಲ ನಕಾರಾತ್ಮಕತೆ ಮತ್ತು ನನ್ನ ಉದ್ವೇಗವನ್ನು ಸಂಪೂರ್ಣವಾಗಿ ಹೊರಗಡೆ ಬಿಡ್ತಾ ಇದ್ದೀನಿ.
ಈ ಥರ ಒಂದು ಐದಾರು ಸೈಕಲ್ ಮಾಡಿದ್ಮೇಲೆ ಎಲ್ಲ ಉದ್ವೇಗ ಹೊರಟೋಗಿದೆ. ಈಗ ವಿಶ್ರಾಂತಿಯನ್ನೇ ತಗೊಳ್ತಾ ಇದ್ದೀನಿ, ವಿಶ್ರಾಂತಿಯನ್ನೇ ಉಸಿರಿನ ಮೂಲಕ ಹೊರಗಡೆ ಬಿಡ್ತಾ ಇದ್ದೀನಿ. ನಿಮಗೊಂದು ಚಮತ್ಕಾರ ಗೊತ್ತಾ? ನಾವು ಸಹಜವಾಗಿ ಉಸಿರಾಡೋದ್ರ ಮೇಲೆ ಸುಮ್ಮನೆ ಗಮನ ವಹಿಸಿದ್ರೆ ಸಾಕು, ಅದು ತಾನಾಗೆ ನಿಧಾನಗತಿಗೆ ಕನ್ವರ್ಟ್ ಆಗೋಗುತ್ತೆ. ಅಂಥ ಬ್ಯೂಟಿಫುಲ್ ಕ್ರಿಯೆ ಇದು. ಸೊ ನಾವು ಯಾವಾಗ ಉದ್ವೇಗ ಅನ್ನೋ ವಿಚಾರವನ್ನ ಗಮನಿಸಿ ಅದನ್ನು ಬಿಡ್ತಾ ಇದ್ದೀವೋ ಆಗ ನಮ್ಮ ಮೆದುಳಿಗೆ ಒಂದು ಅದ್ಭುತ ಮೆಸೇಜ್ ಹೋಗುತ್ತೆ. ಕೆಲವೇ ದಿನಗಳಲ್ಲಿ ನಿಮ್ಮ ಉದ್ವೇಗದ ಪ್ರಮಾಣ ಕಮ್ಮಿ ಆಗೋದನ್ನು ನೀವು ಖಂಡಿತ ಗಮನಿಸ್ಬೋದು. ಸಾಕಷ್ಟು ಜನ ಥೆರಪಿ ಕ್ಲೈಂಟ್ಗಳು ಇದನ್ನು ನಾವು ಥೆರಪಿಗೆ ಬಂದಾಗ ಹೋಮ್ವರ್ಕ್ ಆಗಿ ಕೊಟ್ಟು ಅವ್ರು ಅದರಲ್ಲಿ ಬದಲಾವಣೆಯನ್ನು ಸಾಕಷ್ಟು ಜನ ಹೇಳಿದ್ದಾರೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇನ್ನೊಂದು ಅಮೇಝಿಂಗ್ ಮೆಥಡ್ ಹೇಳ್ಕೊಡ್ತೀನಿ, ತುಂಬ ಪವರ್ಫುಲ್ ಮೆಥಡ್ ಇದು. ನೀವು ಯಾವುದಾದ್ರೂ ನಕಾರಾತ್ಮಕ ಭಾವನೆಯನ್ನು ಕೂಡ ಇದ್ರ ಮೂಲಕ ಸಡಿಲ ಮಾಡಬಹುದು. ಅದಕ್ಕೆ ನೀವು ಕಣ್ಣು ಮುಚ್ಕೊಂಡು ತುಂಬಾ ನಕಾರಾತ್ಮಕವಾದ ಫೀಲಿಂಗ್ ಯಾವ್ದಿದೆ, ಮೋಸನ, ದ್ವೇಷನ, ಯೂಶಲಿ ದ್ವೇಷ ತುಂಬಾ ಇರುತ್ತೆ, ಯಾರ ಮೇಲೋ ಕೋಪ ತುಂಬಾ ಇರುತ್ತೆ, ತುಂಬಾ ಕಾಮನ್, ನಮ್ಗೆಲ್ರಿಗೂ ಅನುಭವಕ್ಕೆ ಬರುತ್ತಲ್ವಾ. ಅದು ತುಂಬಾ ಜಾಸ್ತಿ ಎಲ್ಲಿ ಹೆಪ್ಪುಗಟ್ಟಿದೆ ನಿಮ್ ದೇಹದಲ್ಲಿ, ಎದೆಯಲ್ಲೋ, ಹೊಟ್ಟೆಲ್ಲೋ, ಕಣ್ಣಲ್ಲೋ, ಹಣೆಯಲ್ಲೋ, ಎಲ್ಲಿ ಅಂತ ಐಡೆಂಟಿಫೈ ಮಾಡಿ. ಕೆಲವು ಸತಿ ಅದು ನಮ್ಮ ಪ್ರೈವೇಟ್ ಪಾರ್ಟ್ಸಲ್ಲೂ ಇರಬಹುದು, ಅದ್ರಲ್ಲಿ ಏನು ಅಸಹ್ಯ ಇಲ್ಲ, ಎಲ್ಲ ನಮ್ಮ ದೇಹದ ಭಾಗನೇ. ಎಷ್ಟೋ ಸತಿ ಆ ಥರ ಆಗತ್ತೆ. ಸೊ ಅಲ್ಲೋ ಎಲ್ಲಿ ಸೊಂಟದಲ್ಲೋ ಮಂಡಿಲೋ ಎಲ್ಲಿ ಬೇಕಾದ್ರೆ ಇರಬಹುದು. ಅಲ್ಲಿ ಕಲ್ಪನೆ ಮಾಡ್ಕೊಂಡು ಆ ಒಂದು ಕೋಪನ ಸಂಪೂರ್ಣವಾಗಿ ದೀರ್ಘವಾಗಿ ಉಸಿರು ಬಿಡ್ತಾ ಇದ್ದ ಹಾಗೆ ಅಲ್ಲಿಂದ ರಿಲೀಸ್ ಮಾಡ್ತಾ ಇದ್ದೀನಿ. ಈಗ ಕೋಪದ ವಿರುದ್ಧ ಪದ ಯಾವುದು? ಶಾಂತಿ. ದ್ವೇಷದ ವಿರುದ್ಧ ಪದ ಪ್ರೀತಿ. ಸೊ ನೀವು ಯಾವ್ದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದೀರೋ ನಕಾರಾತ್ಮಕ ಭಾವನೆ, ಅದರ ವಿರುದ್ಧ ಧನಾತ್ಮಕ ಪದವನ್ನ ಉಪಯೋಗಿಸ್ಕೊಂಡು ಪ್ರೀತಿಯನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ ಉಸಿರಿನ ಮೂಲಕ. ಗಮನ ಎಲ್ಲಿರುತ್ತೆ, ಎಲ್ಲಿ ಹೆಪ್ ಹೆಪ್ಪುಗಟ್ಟಿದೆ ಭಾವನೆ ಅಲ್ಲಿ, ಮತ್ತು ದ್ವೇಷವನ್ನ ಸಂಪೂರ್ಣವಾಗಿ ಆ ಜಾಗದಿಂದ ಬಿಡ್ತಾ ಇದ್ದೀನಿ. ಈ ತರ ಹತ್ತರಿಂದ ಹದಿನೈದು ಸತಿ ನಿಧಾನವಾಗಿ ಮಾಡಿ. ಎಷ್ಟು ಅಮ್ಮಮ್ಮ ಅಂದ್ರೆ ನಿಮ್ಗೊಂದು ಐದರಿಂದ ಏಳು ನಿಮಿಷ ತಗೊಳತ್ತೆ ಅಷ್ಟೇ. ಆದ್ರೆ ಇದರಲ್ಲಿ ಒಂದು ಚಮತ್ಕಾರ ಏನು ಅಂದ್ರೆ, ನಾವು ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಒಂದೇ ಒಂದು ದಿನದಲ್ಲೇ ಹನ್ನೆರಡು ಗಂಟೆಗಳಲ್ಲೇ ಎಷ್ಟೋ ಜನದ ಮೇಲೆ ಅಸಮಾಧಾನ, ಬೇಜಾರನ್ನ ತುಂಬಿಕೊಂಡಿರ್ತೀವಿ. ಇನ್ನು ನಿರ್ದಿಷ್ಟವಾಗಿ ಯಾರಾದ್ರೂ ನಮಗ್ ತೊಂದರೆ ಕೊಟ್ರಂತೂ ಕೇಳಲೇಬೇಡಿ, ಇಡೀ ಸಿಸ್ಟಮೇ ಡಿಸ್ಹಾರ್ಮೋನಿಯಸ್ ಸ್ಟೇಟಿಗೆ ಅಥವಾ ತುಂಬಾನೇ ಒಂದು ಅಲ್ಲೋಲ ಕಲ್ಲೋಲವಾದ ಪರಿಸ್ಥಿತಿಗೆ ಹೊರಟೋಗಿರುತ್ತೆ. ಅದರಿಂದ ಖಂಡಿತ ಇದೆಲ್ಲ ಎಲ್ಲಿ ಸ್ಟೋರ್ ಆಗುತ್ತೆ? ಆಲೋಚನೆಯಲ್ಲಿ ಬಂದು ಹೊರಟೋಗಿದೆ ಅಂತ ಅನ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಇದೆಲ್ಲ ನಿಮ್ಮ ದೇಹದ ಒಳಗಡೆನೆ ಎಲ್ಲ ಪೈಲಾಗತ್ತೆ. ಅದರಿಂದ ಅದನ್ನ ರಿಲೀಸ್ ಮಾಡಿದ್ರೆ ನೀವು ನಿಮಗೆ ನೀವು ಒಂದು ದೊಡ್ಡ ವರ ಕೊಟ್ಕೊಂಡಂಗೆ, ಅದೇನೋ ನಿಮ್ಮ ಅನಾರೋಗ್ಯದ ಸಂಭಾವನೆಗಳನ್ನ ಕಮ್ಮಿ ಮಾಡ್ಕೊಂಡು ಹಾಗಿದು. ಅದರಿಂದ ದಯವಿಟ್ಟು ಇದ್ರ ಬಗ್ಗೆ ಗಮನವಹಿಸಿ. ಇನ್ನು ಅತ್ಯಂತ ಎರಡನೆಯ ಚಮತ್ಕಾರಯುತವಾದಂತಹ ಶಕ್ತಿ ನಮ್ಮೆಲ್ಲರಲ್ಲೂ ಭಗವಂತ ದಯಪಾಲಿಸಿರೋದು, ಹುಟ್ಟಿದ ತಕ್ಷಣ ನಮ್ಮ ಹೆತ್ತ ತಾಯಿ ತನ್ನ ಎದೆಯಾಲಿನ ಮೂಲಕ ಧಾರೆ ಎರೆದು ಕೊಟ್ಟಂಥದ್ದು, ಭಾವನೆಯ ಮೂಲಕ ಕೊಟ್ಟಂಥದ್ದು ಪ್ರೀತಿಯ ಶಕ್ತಿ. ನಾವು ಪ್ರೀತಿಯನ್ನ ಯಾವಾಗ್ಲೂ ಅವ್ರು ಕೊಡ್ಬೇಕು, ಇವ್ರು ಕೊಡ್ಬೇಕು, ಇವ್ರು ಕೊಡ್ಲಿಲ್ಲ, ಇವ್ರು ಕೊಟ್ರು, ಇವ್ರದ್ದು ಕಮ್ಮಿ ಆಯ್ತು, ಇವ್ರು ನೋಡ್ ಕೊಡ್ತಾನೆ ಇಲ್ಲ ಅಂತ ಕಾಡಿ ಬೇಡಿ ಇರುವಂತ ಸ್ಥಿತಿಗೆ ಹೋದ್ರೆ ಈ ಚಿಕಿತ್ಸಕ ಶಕ್ತಿ ನಿಮಗೆ ಅರ್ಥ ಆಗದೆ ಇರಬಹುದು. ಆದ್ರಿಂದ ಆ ಮೈಂಡ್ ಸೆಟ್ ಇಂದ ಅದನ್ನ ಹೇರಳವಾಗಿ ನನ್ನ ಹೃದಯದಲ್ಲೇ ಸ್ಥಾಪನೆ ಮಾಡಿದಾನೆ, ಅಂತರಾತ್ಮದ ಒಂದು ಭಾಗವಾಗಿ ಭಗವಂತ ಅಂತ ಅರ್ಥ ಮಾಡ್ಕೊಂಡಾಗ ಚಿಕಿತ್ಸೆಯಲ್ಲಿ ಇದು ಅದ್ಭುತವಾಗಿ ವರ್ಕ್ ಆಗತ್ತೆ. ಏನ್ ಮಾಡಬಹುದು?
ಮೊದಲನೇದಾಗಿ ನಿಮಗೆ ನೀವು ಪ್ರೀತಿ ಕೊಟ್ಕೊಳ್ಳಿ. ನಿಮ್ಮನ್ನ ನೀವು ಕನ್ನಡಿಲಿ ನೋಡ್ಕೊಂಡು, ಇಲ್ಲ ನಿಮ್ಮನ್ನ ಮಾನಸಿಕವಾಗಿ ನಿಮ್ಮ ಮುಂದೆ ಕಲ್ಪನೆ ಮಾಡ್ಕೊಂಡು, ಸ್ವಯಂ ಪ್ರೀತಿ ತುಂಬಾ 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 ಮುಖ್ಯ. ಸ್ವಯಂ ಪ್ರೀತಿಯ ಪಾಠಗಳನ್ನ ಹೇಳ್ಕೊಟ್ಟವ್ರು ಚಮತ್ಕಾರಯುತವಾಗಿ ಕಾಯಿಲೆಗಳಿಂದ ವಾಸಿ ಆಗ್ತಾರೆ. ಇದು ಒಂಥರ ಏನಪ್ಪಾ ನಿಗೂಢ ಅಂತ ಅನ್ನಿಸ್ಬೋದು, ಬಟ್ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಇಂಪ್ರೂವ್ಮೆಂಟ್ ಕಾಣುತ್ತೆ. ಅಷ್ಟು ಮೆಡಿಸಿನಲ್ ವ್ಯಾಲ್ಯೂಸ್ ನಮ್ಮ ಒಳಗಡೆ ಡೆವಲಪ್ ಆಗ್ಬಿಡುತ್ತೆ ಸೆಲ್ಫ್ ಲವ್ ಜಾಗೃತಿ ಆದಾಗ. ಸೊ ಆ ಒಂದು ಪ್ರೀತಿಯನ್ನ ನಮಗ್ ನಾವೇ ಕೊಟ್ಕೊಳ್ಳೋದು. ಇದನ್ನ ಒಂದ್ ಒಂದ್ ಎರಡು ಮೂರು ದಿನನೋ ಒಂದ್ ವಾರನೋ ಮಾಡಿ. ನಿಮ್ ಬಗ್ಗೆ ನಿಮ್ಗೆ ಎಷ್ಟು ಹಿಂಸೆ ಇದೆಯೋ ಅಷ್ಟು ದಿನಗಳ ಕಾಲ ನೀವು ಮಾಡ್ಬೇಕಾಗತ್ತೆ. ಇನ್ಫ್ಯಾಕ್ಟ್ ನಿರಂತರವಾಗಿ ಆಗಾಗ ನಾವು ಮಾಡ್ಬೇಕಾಗಿರುವಂಥದ್ದೇ ಇದು. ಓಕೆ, ಇನ್ನು ಎರಡನೇದು, ಹಿಂದೆ ಯಾವ್ದಾದ್ರೂ ಆಘಾತಕರ ಸನ್ನಿವೇಶಗಳು ನಿಮ್ಗೆ ಆಗಿದ್ರೆ ಆ ಸಂದರ್ಭವನ್ನ ನೆನೆಸ್ಕೊಂಡು ಆ ಸಂದರ್ಭಕ್ಕೆ ಪ್ರೀತಿ ಕೊಡಿ. ಟ್ರಾಮಾ ಅಂತ ಕರಿತೀವಿ. ಸೊ ಆ ಸಂದರ್ಭಕ್ಕೆ ಖಂಡಿತ ಆ ಒಂದು ಸಿಚುವೇಶನ್ ನೆನೆಸ್ಕೊಂಡು ಅದಕ್ಕೆ ನಾನು ಪ್ರೀತಿ ರಿಲೀಸ್ ಮಾ ವಿಮರ್ಶೆ ಮಾಡಬೇಡಿ. ಸರಿ ತಪ್ಪು ಕೋಪ ಗೀಪ ಅದು ಬೇಡ. ಜಸ್ಟ್ ನಾನು ಆ ಸನ್ನಿವೇಶಕ್ಕೆ ಪ್ರೀತಿ ಕೊಡ್ತಾ ಇದ್ದೀನಿ ಅಷ್ಟೇ. ನೋಡ್ತಾ ಹೋಗಿ ಹೇಗೆ ನೀವು ಆ ಸನ್ನಿವೇಶದ ಒತ್ತಡದಿಂದ ಕ್ರಮೇಣವಾಗಿ ಚಮತ್ಕಾರಯುತವಾಗಿ ಹೊರಗಡೆ ಬರ್ತೀರಾ. It is very magical actually. ಇನ್ನು ಮೂರನೇದು, ಎಷ್ಟೋ ಜನರ ಮನೆಯಲ್ಲಿ ನಿಮ್ಮ ಅಟೆನ್ಷನ್ನ ಹೀರ್ಕೊಳ್ಳೋರು, ಎನರ್ಜಿ ಸಕ್ಕರ್ಸ್ ಅಂತ ಹೇಳ್ತೀವಿ ನಾವು ಅವ್ರಿಗೆ. ಅಂದ್ರೆ ತುಂಬಾ ರೇಗಾಡೋದು, ಕೋಪ ಮಾಡ್ಕೊಳ್ಳೋದು, ಚಿಕ್ಕ ವಿಷಯಕ್ಕೆ ಯಾವಾಗ್ಲೂ ಅಟೆನ್ಷನ್ ತಗೊಳ್ತಾನೆ ಇರೋದು, ಅಂಥವ್ರನ್ನ ಕಣ್ಮುಚ್ಕೊಂಡು ಕಲ್ಪನೆ ಮಾಡ್ಕೊಂಡು ಅವರಿಗೆ ಈ ರೀತಿ ಮನಸ್ಸಿನ ಮೂಲಕ ಪ್ರೀತಿಯನ್ನ ಕೊಟ್ಟು ನೋಡಿ, ಅವ್ರು ಎಷ್ಟು ಸಮಾಧಾನ ಆಗ್ತಾರೆ ಕೆಲವು ದಿನಗಳಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಯಾಕಂದ್ರೆ ಇಂಡೈರೆಕ್ಟ್ ಆಗಿ ನಿಮ್ಗೆ ಕಾಡಿಸಿ ಪೀಡಿಸೋದೆಲ್ಲ ಅವರು ಈ ಒಂದು ಅಟೆನ್ಷನ್ಗೋಸ್ಕರನೇ. ಅದನ್ನ ನೀವು ದಯಪಾಲಿಸಿದ್ರೆ ಹೇರಳವಾಗಿ ಸಿಗತ್ತೆ ನಮ್ಗೆ ಪ್ರಕೃತಿಯಿಂದ. ಯಾಕೆ ನಾವು ಅದನ್ನು ದಯಪಾಲಿಸಬಾರ್ದು? ಅದನ್ನು ಮಾಡಬಹುದು. ಅಷ್ಟೇ ಅಲ್ಲ, ನಮ್ಮ ಆಪ್ತರು ಅಂದ್ರೆ ಹೊರಗಿನವ್ರದ್ದು ಬೇಡ, ನಮ್ಮ ಆಪ್ತರು, ನಮ್ಮ ತಂದೆ ತಾಯಿ, ಗಂಡ ಹೆಂಡತಿ, ಮಕ್ಕಳು, ಆ ರಿಲೇಟಿವ್ಸ್ಗೂ ಕೂಡ ಸಂಬಂಧಗಳು ಚೆನ್ನಾಗಿರೋ ತರ ಕಲ್ಪನೆ ಮಾಡ್ಕೊಳ್ತಾ ಕೂಡ ಅಲ್ಲಿ ಪ್ರೀತಿಯನ್ನ ಕೊಡಬಹುದು. ಇನ್ನು ಪ್ರಕೃತಿಯಿಂದ ಪ್ರೀತಿಯನ್ನ ರಿಸೀವ್ ಮಾಡ್ತಾ ಇರೋ ಹಾಗೆ ಕಲ್ಪನೆ ಮಾಡ್ಕೊಳ್ಳೋದಾಗಿರ್ಬಹುದು, ಅಥವಾ ಭೂಮಿ ತಾಯಿಗೆ, ಪ್ರಕೃತಿಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಪ್ರೀತಿಯನ್ನ ಪ್ರಕೃತಿಯಲ್ಲಿ ವಾಪಸ್ ಕೊಡೋವಂಥದ್ದಾಗಿರಬಹುದು. ಇದನ್ನು ಕೂಡ ಕಲ್ಪನೆ ಮಾಡ್ಕೊಳ್ಳೋದು ಅತ್ಯಂತ ಅದ್ಭುತ ಚಮತ್ಕಾರಯುತವಾದ ಶಕ್ತಿಯನ್ನ ನಿಮ್ಮೊಳಗಡೆ ಜಾಗೃತ ಮಾಡುತ್ತೆ. ಎಂಥ ಅದ್ಭುತ ಸಾಲುಗಳನ್ನ ಕನ್ನಡದಲ್ಲಿ ನಾವು ಕೇಳಿ ಬೆಳೆದಿದ್ದೀವಿ ಅಲ್ವಾ? ಪ್ರೀತಿ ಇಲ್ಲದ ಮೇಲೆ ಹೂ ಅರಳಿತು ಹೇಗೆ, ಪ್ರೀತಿ ಇಲ್ಲದ ಮೇಲೆ ಮೋಡ ಕಟ್ಟಿತು ಹೇಗೆ ಅಂತ ನಮ್ಮ ಶಿವರುದ್ರಪ್ಪ ಅವರು ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ. ಸೊ ಎಲ್ಲವೂ ಅದರ ಮೇಲೆ ಅವಲಂಬಿತ ಆಗಿರೋದ್ರಿಂದ ನಮ್ಮ ಆರೋಗ್ಯ ಮಾತ್ರ ಅದರಿಂದ ವಿಭಿನ್ನ ಆಗಿರೋಕೆ ಹೇಗೆ ಸಾಧ್ಯ? ಅದರಿಂದ ನೀವು ಪ್ರಕೃತಿಗೆ ಅಥವಾ ನೀವು ಯಾವ್ದಾದ್ರು ಒಂದು ಗಾರ್ಡನ್ ಇದ್ರೆ ಅದಕ್ಕೆ, ಗಿಡ ಮರಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಅಥವಾ ನಮ್ಮ ಈ ಎಂಟೈರ್ ಭೂಮಿಗೆ ಈ ಥರ ಪ್ರೀತಿಯನ್ನ ವಿಸ್ತಾರವಾಗಿ ಕೊಡ್ತಾ ನಿಮ್ಮಲ್ಲೂ ಆ ಶಕ್ತಿಯ ಪ್ರಮಾಣವನ್ನ ಹೆಚ್ಚು ಮಾಡ್ಕೊಳ್ಬಹುದು. ಇದನ್ನ ಮಾಡಿದ್ದೇ ಆದ್ರೆ ಖಂಡಿತ ನಿಮ್ಗೆ ಯಾರಾದ್ರೂ ಏನು ನಿಮ್ಮಲ್ಲಿ ಒಂಥರ ಏನೋ ಡಿವೈನ್ ಫೀಲಿಂಗ್ ಬಂದಂಗೆ ಆಗುತ್ತಲ್ಲ ಅಂತಾನು ಹೇಳ್ತಾರೆ. ಅಭ್ಯಾಸ ಮಾಡಿದ್ರೆ ಮಾತ್ರ ಇದು ಸಾಧ್ಯ, ಥಿಯರಿಯಲ್ಲಿ ಇದು ಸಾಧ್ಯ ಇಲ್ಲ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಇನ್ನೂ ಈ ಥರದ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನ ಪಡ್ಕೊಳ್ಳೋಕೆ ನಮ್ಮ Samvada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ, ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.